I am God, God is great. ಈ ಡೈಲಾಗ್ನ ನೀವು ಎ ಸಿನಿಮಾದಲ್ಲಿ ಕೇಳೇ ಇರ್ತೀರಾ. ಉಪೇಂದ್ರ ಅವರು ಸಾಕಷ್ಟು ಬಾರಿ ಈ ಡೈಲಾಗ್ನ ಹೇಳಿದ್ದಾರೆ ಈ ಸಿನಿಮಾದಲ್ಲಿ. ಏನ್ ವಿಷಯ ಅಂದ್ರೆ, ಈ ಸೀನ್ ನೋಡೇ ಇರ್ತೀರಾ. ಏನಪ್ಪಾ ಅಂತ, ಒಂದು ರೋಡಲ್ಲಿ ಜಿಂಚಾಕ್ ಡ್ರೆಸ್ ಹಾಕೊಂಡು ಕೈಯಲ್ಲಿ ಗನ್ ಇಟ್ಕೊಂಡು ಉಪೇಂದ್ರ ನಡ್ಕೊಂಡು ಹೋಗ್ತಾ ಇರ್ತಾರೆ. ಪಕ್ಕದಲ್ಲಿ ಒಬ್ಬ ಸುಮ್ಮನೆ ಕೂತಿರ್ತಾನೆ. ವರ್ಕಿಂಗ್ ಅವರ್ಸ್ ಎಲ್ಲ ಕೆಲಸ ಮಾಡ್ತಾ ಇದಾರೆ, ನೀನೇನ್ ಮಾಡ್ತಿದೀಯಾ ಅಂತ ಕೇಳ್ತಾರೆ. ಅವಾಗ ಅವನು ಮಾಡಕ್ಕೇನು ಕೆಲಸ ಇಲ್ಲ ಅಂತಾನೆ. ಆಗ ಕೈಯಲ್ಲಿದ್ದಿದ್ದ ಗನ್ನ ತಗೊಂಡು ಢಮಾನ್ ಅಂತ ಶೂಟ್ ಮಾಡ್ಬಿಟ್ಟು 90 crores minus 1, God is great ಅಂತಾರೆ. ಹಂಗೆ ಮುಂದುವರೆದಂತೆ ಇಬ್ರು ಗಂಡ ಹೆಂಡತಿ ಜಗಳ ಮಾಡ್ತಾ ಇರ್ತಾರೆ. ಹೆಂಡತಿ ಹೇಳ್ತಾ ಇರ್ತಾಳೆ, ನೀನು ಉಚ್ಚೆ ಕುಡಿದ್ಬಿಟ್ಟು ರೈಲ್ ಕಂಬಿಗೆ ತಲೆ ಕೊಟ್ಟು ಸಾಯಿ ಅಂತಾಳೆ. ಆಗ ಉಪೇಂದ್ರ ಇದನ್ನೆಲ್ಲ ನೋಡ್ಬಿಟ್ಟು ಗಂಡನ್ ಸಾಯಿಸ್ಬಿಡ್ತಾರೆ, ಶೂಟ್ ಮಾಡ್ಬಿಡ್ತಾರೆ. ಆಗ ಹೆಂಡತಿ ಅಯ್ಯಯ್ಯೋ ನನ್ನನ್ನು ಮುಂಡೆ ಮಾಡ್ಬಿಟ್ಟಲ್ಲೋ ಅಂತ ಕಿರ್ಚಾಡ್ಕೊಂಡು ಕೂಗಾಡೋಕೆ ಶುರು ಮಾಡ್ತಾಳೆ. ಆಗ ಉಪೇಂದ್ರ ಅವರು ಅವಳಿಗೂ ಶೂಟ್ ಮಾಡ್ಬಿಡ್ತಾರೆ. 90 crores minus 3, God is great ಅಂತಾರೆ. ಈ ಇಬ್ರು ಜಗಳ, ಈ ಇಬ್ರನ್ನ ಸಾಯಿಸಿದ ಮೇಲೆ ಅಲ್ಲೇ ಪಾಪ ಪಕ್ಕದಲ್ಲಿ ಒಬ್ಬ ಅಮಾಯಕಂತರ ಒಬ್ಬ ಚಿಕ್ಕ ಹುಡುಗ ಕೂತಿರ್ತಾನೆ, ನೀವು ನೋಡೇ ಇರ್ತೀರಾ. ಆ ಹುಡುಗನ ಹತ್ರ ಬಂದ್ಬಿಟ್ಟು, ನೋಡು ಸೆಂಟಿಮೆಂಟ್ಗೆ ಇಲ್ಲಿ ವ್ಯಾಲ್ಯೂ ಇಲ್ಲ, ಓಡು, ಪ್ರಪಂಚ ವಿಶಾಲವಾಗಿದೆ, ಸಖತ್ತಾಗಿ ಎಂಜಾಯ್ ಮಾಡು, ಓಡು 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 ಅಂತಾರೆ. ಆ ಸೀನ್ ನಾನು ನೋಡೇ ಇರ್ತೀರಾ. ಆ ಹುಡುಗ ಯಾರು ಗೊತ್ತಾ? ಈಗ ಏನಾಗಿದ್ದಾನೆ ಗೊತ್ತಾ? ನೀನ್ ಮುಂದೆ ಇದೇ ತರ ಹೋದ್ರೆ ಸುಭಾಷ್ ಚಂದ್ರ ಬೋಸ್ ಆಗ್ತೀಯಾ ಅನ್ನೋ ತರ ಡೈಲಾಗ್ ಇದೆ ಆ ಸಿನಿಮಾದಲ್ಲಿ. ಆ ಹುಡುಗ ಈಗ ಏನಾಗಿದ್ದಾನೆ?
ಅವ್ರ ತೆವಲಿಗೆ ನೀನ್ ಹುಟ್ಸಿಯಾರೆ. ಯೋಚನೆ ಮಾಡ್ರೆ ನೀನ್ ನಂತರ ಆಗ್ಬಿಡ್ತೀಯ. ಸೆಂಟಿಮೆಂಟ್ಸ್ ಇದ್ರೆ ಈ ಖಾಲಿ ತಟ್ಟೆನೇ ಗಟ್ಟಿ ಆಗ್ಬಿಡುತ್ತೆ. ನೋಡು, ಪ್ರಪಂಚ ತುಂಬಾ ವಿಶಾಲವಾಗಿದೆ, ಹೋಗು, ಆರಾಮಾಗಿ ಹೋಗಿ ಬದುಕು, ಹೋಗು ಹೋಗು.
ಪ್ರೇಕ್ಷಕರಿಗೆ ಉಪೇಂದ್ರ ಅವರು ಶಾಕ್ ಕೊಡೋದು ನೋಡಿದಿರಾ. ಆದ್ರೆ ಉಪೇಂದ್ರ ಅವ್ರಿಗೆ ಈ ಶಾಕ್ನ ತಡ್ಕೊಳಕ್ಕಾಗಿಲ್ಲ. ಯಾಕೆ ಗೊತ್ತಾ? ಉಪೇಂದ್ರ ಅವರು ಹೈದರಾಬಾದ್ನಲ್ಲಿ UI ಪ್ರಮೋಷನ್ಗೆ ಹೋಗಿರ್ತಾರೆ. ಅಲ್ಲಿ ತುಂಬಾ ಜನ ಕಾಂಟೆಂಟ್ ಕ್ರಿಯೇಟರ್ಸ್ ಬಂದಿರ್ತಾರೆ. ಅದರಲ್ಲೊಬ್ಬ ಎದ್ ನಿಂತ್ಕೊಂಡು ಕ್ಲೀನಾಗಿ ಎ ಸಿನಿಮಾ ಸೀನ ಎಕ್ಸ್ಪ್ಲೇನ್ ಮಾಡ್ತಾರೆ. ಉಪೇಂದ್ರ ಅವ್ರು ನೋಡ್ತಾ ಇರ್ತಾರೆ, ಏನೇನೋ ಯಾವ್ದಕ್ಕೆ ಯಾವ್ದಕ್ಕೆ ಲಿಂಕ್ ಮಾಡ್ತಾ ಏನಲ್ಲ ಅಂತ. ಆದ್ರೆ ಆ ಹುಡುಗ ಹೇಳ್ತಾನೆ, ಸರ್ ಆ ಚಿಕ್ಕ ಹುಡುಗನ ಕ್ಯಾರೆಕ್ಟರ್ ಮಾಡಿದ್ ನಾನೇ ಅಂತ. ಉಪೇಂದ್ರ ಅವ್ರಿಗೆ ಶಾಕ್ ಆಗ್ಬಿಡುತ್ತೆ. ಏನಪ್ಪಾ ಇದು, ಅವತ್ತು ಓಡಕ್ ಶುರು ಮಾಡ್ದವನು ಇಲ್ಲಿಗೆ ಬಂದು ನಿಂತಿದ್ದಾನಲ್ಲ ಅಂತ ಖುಷಿ ಆಗ್ತಾರೆ, ಖುಷಿಯಾಗಿ ಎಕ್ಸ್ಪ್ರೆಸ್ ಮಾಡ್ಕೊಂತಾರೆ.
ఏ మూవీలో పిల్లోడిని లైక్ కాల్ చేస్తారు కదా, కాల్ చేసి వెళ్తున్నప్పుడు ఫ్రేమ్లోకి నుంచి ఒక పిల్లోడు పరిగెత్తుకుంటూ వెళ్తాడు. ఆ ఫ్రేమ్లో అది నేనే.
అప్పుడు పరిగెత్తింది ఇక్కడ వచ్చారు మీరు.
ಆ ಹುಡುಗ ಕೂಡ ಈಗ ಹೈದರಾಬಾದ್ನಲ್ಲಿ ಕಾಂಟೆಂಟ್ ಕ್ರಿಯೇಟರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಯೂಟ್ಯೂಬ್ ತಂದೆ ಆದಂಥ ಚಾನಲ್ ಕಟ್ಕೊಂಡಿದ್ದಾನೆ, ಸಿನಿಮಾ ಪ್ರಮೋಷನ್ಗಳನ್ನ ಮಾಡ್ತಾ ಇದ್ದಾನೆ.